ಮಕ್ಕಳಲ್ಲಿ ಕ್ರೀಡಾಸ್ಫೂರ್ತಿ ಹೆಚ್ಚಲಿ: ಸಿಆರ್ಪಿ ಆರ್.ಜಿ.ಮ್ಯಾಕಲ್. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂತೆ ವಿದ್ಯಾರ್ಥಿ ದೆಸೆಯಲ್ಲಿ ಶೈಕ್ಷಣಿಕವಾಗಿ ಅಷ್ಟೇ ಅಲ್ಲದೆ ಕ್ರೀಡಾ ರಂಗದಲ್ಲಿಯೂ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿಗೆ ಉತ್ತೇಜನ ನೀಡಬೇಕು ಎಂದು ಗಜೇಂದ್ರಗಡ ದಕ್ಷಿಣ ವಲಯದ ಸಿಆರ್ಪಿ ಆರ್.ಜಿ.ಮ್ಯಾಕಲ್ ಹೇಳಿದರು. ಗಜೇಂದ್ರಗಡ ನಗರದ ಶ್ರೀ ಕೆಂಪಣ್ಣವರ ಶಾಲೆಯಲ್ಲಿ ನಡೆದ ಗ್ರೂಪ್ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗಜೇಂದ್ರಗಡ ದಕ್ಷಿಣ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳನ್ನು ಎಂ ಟಿ ಕೆಂಪಣ್ಣವರ ಹಿರಿಯ ಪ್ರಾಥಮಿಕ ಶಾಲೆ ಗಜೇಂದ್ರಗಡದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸುಮಾರು ಒಂಬತ್ತು ನಮ್ಮ ಗಜೇಂದ್ರಗಡದ ದಕ್ಷಿಣ ವಲಯದಲ್ಲಿ ಒಂಬತ್ತು ಶಾ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಇವತ್ತಿನ ದಿವಸ ಕ್ರೀಡಾಕೂಟಗಳು ನಡೀತಾ ಇದ್ದಾವೆ. ನಿನ್ನೆ ದಿವಸ ನಾವು ಆ ಗುಂಪು ಗುಂಪು ಆಟಗಳಲ್ಲಿ ಆಟಗಳನ್ನು ಆಡಿಸಿ ಮುಗಿಸಿದ್ದೀವಿ. ಇವತ್ತಿನ ದಿವಸ ವೈಯಕ್ತಿಕ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದಂಥ ಮಕ್ಕಳು ಇವತ್ತಿನ ದಿವಸ ಈ ಒಂದು ಕ್ರೀಡಾಕೂಟವನ್ನು ನಡೆಸ್ತಾ ಇದ್ದೇವೆ.
ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆ ತೋರಿಸಲು ಗ್ರೂಪ್ ಹಂತದ ಕ್ರೀಡಾಕೂಟಗಳು ಸಹಕಾರಿಯಾಗಲಿದ್ದು, ಗ್ರೂಪ್ ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದೇ ಆದರೆ ಮುಂದಿನ ಹಂತದಲ್ಲಿ ತಲುಪಿ ವಲಯ, ತಾಲೂಕು, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿಯೂ ತಮ್ಮ ಕ್ರೀಡಾ ಪ್ರತಿಭೆ ಮೆರೆಯಬಹುದು ಎಂದು ಹೇಳಿದರು. ಬಳಿಕ ಗಜೇಂದ್ರಗಡ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಸ್ ಕೆ ಸರಗಣಾಚಾರಿ ಮಾತನಾಡಿ, ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಹೀಗಾಗಿ ಕ್ರೀಡೆಗಳಲ್ಲಿ ತೊಡಗಬೇಕು. ಕ್ರೀಡೆಯನ್ನು ಸ್ಪರ್ಧಾ ಮನೋಭಾವದಿಂದ ಸ್ವೀಕರಿಸಿ ನಿರ್ಣಾಯಕರ ನಿರ್ಣಯಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಬದ್ಧರಾಗಿರಬೇಕು. ಕ್ರೀಡೆಯು ಸ್ಪರ್ಧೆಯಾಗಿರಬೇಕೇ ವಿನಃ ವೈಯಕ್ತಿಕ ಕಲಹಕ್ಕೆ ಕೊಂಡೊಯ್ಯಬಾರದು ಎಂದು ಕಿವಿಮಾತು ಹೇಳಿದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗಜೇಂದ್ರಗಡ ದಕ್ಷಿಣ ಮಟ್ಟದ ದಕ್ಷಿಣ ಕ್ಲಸ್ಟರ್ ಮಟ್ಟದ ಪಂದ್ಯಾಟಗಳನ್ನು ಶ್ರೀಯುತ ಕೆಂಪಣ್ಣವರ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತಿನ ದಿವಸ ಏರ್ಪಡಿಸಲಾಗಿದ್ದು, ಎಲ್ಲ ಮಕ್ಕಳು ಒಂದು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಯಾಕಂದ್ರೆ ಕೇವಲ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳ ಮಾತ್ರ ಬೋಧನೆ ಮಾಡದೆ ಸಹಪಠ್ಯ ಚಟುವಟಿಕೆ ಒಂದು ಪಂದ್ಯಾಟವನ್ನು ಮಾಡೋದ್ರಿಂದ ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯಕಾರಿಯಾಗ ಆಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಹಮ್ಮಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ನಮ್ಮ ಕ್ಲಸ್ಟರ್ ಮಟ್ಟದಲ್ಲಿ ನಡೆಸಲಾಗಿದೆ. ಈ ಒಂದು ಕಾರ್ಯಕ್ರಮ ಮುಂಜಾನೆ ಒಳ್ಳೆಯ ಯಶಸ್ವಿಯಿಂದ ಪ್ರಾರಂಭಗೊಂಡು ಇವತ್ತಿನ ದಿವಸ ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಪಂದ್ಯಾಟಗಳು ನಡೀತಾ ಇದ್ದಾವೆ. ಇವತ್ತು ಇಲ್ಲಿ ಗೆದ್ದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂದೆ ಪಂಚಾಯತಿ ಮಟ್ಟ, ವಲಯ ವಲಯ ಮಟ್ಟದಲ್ಲಿ ಭಾಗವಹಿಸಿ ಮುಂದೆ ಅವರು ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತಾರೆ.
ವಲಯ ಮಟ್ಟ.
ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಮಕ್ಕಳ ಒಂದು ಸಮ ಸಮಗ್ರ ಅಭಿವೃದ್ಧಿಗೆ ಸಹಾಯಕವಾದಂಥ ಈ ಒಂದು ಪಂದ್ಯಾಟ, ಮಕ್ಕಳು ಈ- ಈ ಪಂದ್ಯಾಟದಲ್ಲಿ ಯಶಸ್ಸನ್ನು ಸಾಧಿಸಿ ನಮ್ಮ ಗಜೇಂದ್ರನ ಕ್ಲಸ್ಟರ್ ಮಟ್ಟವ ದಕ್ಷಿಣ ಒಂದು ಕ್ಲಸ್ಟರ್ ಮಟ್ಟವನ್ನು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದವರೆಗೆ ತೆಗೆದುಕೊಂಡು ಹೋಗಿ ಯಶಸ್ವಿ ಯಶಸ್ವಿಯಾಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ನಮ್ಗೆ ಒಂದು ಹೆಮ್ಮೆಯ ಒಂದು ಸಂಗತಿ ಅಂತ ಹೇಳಿ ನಾ ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಕ್ಕಳಿಗೆ ಪಠ್ಯ ವಿಷಯದ ಜೊತೆಗೆ ಪಠ್ಯೇತರ ಚಟುವಟಿಕೆ ಬಗ್ಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ನಡೀಬೇಕಾದಂಥದ್ದು ಅತಿ ಅವಶ್ಯವಾಗೈತಿ. ಯಾಕಪ್ಪ ಅಂತಂದ್ರೆ ನಮ್ಮ ಗಜೇಂದ್ರಗಡ ಇದು ಕ್ರೀಡಾಕೂಟಕ್ಕೆ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ನಗರ ಆಗಿತ್ತು. ಇತ್ತಿತ್ತಲಾಗಿ ನಮ್ಮ ಗಜೇಂದ್ರಗಡದಲ್ಲಿ ಈ ಒಂದು ಕ್ರೀಡಾ ಚಟುವಟಿಕೆಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳು ಆಯ್ಕೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆಯೊಳಗೆ ಗಜೇಂದ್ರಗಡದಲ್ಲಿ ಅಂಥ ಒಂದು ಪೂರ್ವಭಾವಿ ತರಬೇತಿಗಳು ನಡಿಬೇಕಾದಂಥದ್ದು ಅತಿ ಅವಶ್ಯವಾಗೈತಿ. ಯಾಕಂತಂದ್ರೆ ಈಗಾಗಲೇ ಮೂವತ್ತು ವರ್ಷಗಳ ಹಿಂದೆ, ಮೂವತ್ತೈದು ವರ್ಷಗಳ ಹಿಂದನ ನಮ್ಮ ಗಜೇಂದ್ರಗಡದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕ್ರೀಡಾಪಟುಗಳು ಆ ಒಂದು ಕ್ರೀಡೆಯಲ್ಲಿ ಯಶಸ್ವಿಯಾಗಿದ್ದಕ್ಕನ ಅವ್ರಿಗೂ ಅವರು ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಆ ಒಂದು ಆ ಕೋಟಾದೊಳಗೆ ಸಾಕಷ್ಟು ಹುದ್ದೆಯನ್ನು ಗಿಟ್ಟಿಸ್ಕೊಂಡಿರ್ತಕ್ಕಂಥದ್ದು ಈ ಗಜೇಂದ್ರಗಡಕ್ಕೆ ಒಂದು ಇತಿಹಾಸ ಐತಿ. ಆ ದಿಶೆಯೊಳಗೆ ಗಜೇಂದ್ರಗಡದೊಳಗೆ ಕ್ರೀಡಾಕೂಟಕ್ಕೆ ಅತ್ಯಂತ ಒಂದು ಮಾನ್ಯತೆಯನ್ನು ನೀಡಿಬಿಟ್ಟು ಆ ಒಂದು ತರಬೇತಿಯನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಗಜೇಂದ್ರಗಡದಲ್ಲಿ ಆಗಿ ಆ ಮಕ್ಕಳ ಒಂದು ಕ್ರೀಡಾಕೂಟಕ್ಕೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ನಡಿಬೇಕಾಗೈತಿ. ಅದು ಇಲಾಖೆಯ ವತಿಯಿಂದನೂ ನಡಿಬೇಕಾಗೈತಿ, ಸಮಾಜದ ವತಿಯಿಂದನೂ ನಡಿಬೇಕಾಗೈತಿ, ಸರ್ಕಾರದ ವತಿಯಿಂದನೂ ನಡಿಬೇಕಾಗೈತಿ. ಅಂಥ ಒಂದು ವ್ಯವಸ್ಥೆಯನ್ನು ಗಜೇಂದ್ರಗಡದಲ್ಲಿ ಆಗಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಉತ್ತರ ವಲಯದ ಸಿಆರ್ಪಿ ಕಾಲೇಶ್ ಹೊನ್ನಾಲ್, ಶ್ರೀನಿವಾಸ್ ನೀಲೂರ್, ಎಸ್ ಎಸ್ ಸೊಟಬಸಪ್ಪನವರ್, S T Pujar, H R Nidagundi, S K Mathad, Sujatha Divanad, Siddu Viji, Mallu Matrangi ಸೇರಿದಂತೆ ಅನೇಕರು ಇದ್ದರು.